ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಶುಭೋದಯ. ಇವತ್ತು ಬೆಳಗ್ಗೆನ ನೈಟ್ ಡ್ಯೂಟಿ ಮುಗಿಸ್ಕೊಂಡ್ ಬಂದಿದ್ದೆ. ಮಂದೇವ್ರಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮ ಹೇಳ್ತಂತ ಹೇಳ್ಬಿಟ್ಟು ಇವತ್ತು ಮಂದೇವ್ರಿಗೆ ಹೊಂಟಿದ್ದೀನಿ ಸ್ನೇಹಿತರೆ. ಬನ್ನಿ ವಿಡಿಯೋ ಮಾಡ್ಕೊಂತ ಹೋಗೋಣ. ಅಲ್ಲಿ ಹೋಗ್ಬಿಟ್ಟು ಯಾವ ದೇವ್ರು ಏನು ಎಂತ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ. ಇವತ್ತು ಮನೆ ದೇವ್ರಿಗೆ ಹೋಗಕ್ಕೆ ಅಲ್ಲೆಲ್ಲ ನೋಡ್ಕೊಂಡು ಮುಗಿಸ್ಕೊಂಡ್ ಬರೋಣ ಬನ್ನಿ.
ಕೆಂಪು ಟವಲ್.
ಸ್ನೇಹಿತರೆ, ಈಗ ನಾನು ಹೋಗ್ತಾ ಇರೋದು ಹೈವೇ ಹೆದ್ದಾರಿಲಿ, ಮತ್ತೆ ಅಲ್ಲಿಂದ ಸೀದಾ ಮಂದೇವ್ರಿಗೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀನಿ ನೋಡಿ ಸ್ನೇಹಿತರೆ. ಇಲ್ಲಿಂದ ಫುಲ್ ಆಗಿ ಇಲ್ಲಿ ಟೋಟಲ್ ಆಗಿ ಒಂದು ಐವತ್ತು ಕಿಲೋಮೀಟರ್ ಆಗತ್ತೆ ಸ್ನೇಹಿತರೆ ನಮ್ಮ ಮಂದೇವ್ರದ್ದು ಮೆಳ್ಳೇರಿ ಬೀರಪ್ಪ. ಹಾಗಾಗಿ ನಾನು ಅಲ್ಲಿಗೆ ಹೋಗ್ತಾ ಇದೀನಿ ಸ್ನೇಹಿತರೆ. ದಾರಿ ಉದ್ದಕ್ಕೂ ನೋಡ್ಕೊಂಡು ನಿಮಗೆ ತೋರಿಸ್ತಾ ಹೋಗ್ತೀನಿ ಬರ್ರಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ನೋಡ್ರಿ, ಇಲ್ಲೊಂದ್ ಕಡೆ ಪೆಟ್ರೋಲ್ ಬಂಕಿಗೆ ಬಂದ್ವಿ. ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿ ಬೇರೆ ಪೆಟ್ರೋಲ್ ಖಾಲಿ ಆಗಿತ್ತು ಅಂತ ಹೇಳ್ಬಿಟ್ಟು ಪೆಟ್ರೋಲ್ ಹಾಕ್ಸೋಣ ಅಂತ ಬಂದಿದ್ವಿ ಸ್ನೇಹಿತರೆ. ನೋಡ್ಕೊಂಡು ಪೆಟ್ರೋಲ್ ಬೇರೆ ಖಾಲಿ ಆಯ್ತು ಅಂತ ಹೇಳಿ ಇಲ್ಲಿ ಅರ್ಧ ದಾರಿ ಬಂದಿದ್ವಿ. ಫುಲ್ ಆಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲಿಂದ ಮುಂದಕ್ಕೆ ಹೋಗ್ತೀವಿ ಸ್ನೇಹಿತರೆ.
ಹಲೋ, ಏನಪ್ಪಾ ಹೋದ್ಯಾ? ಹ್ಮ್.
ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲಿಂದ ಮುಂದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ ಸ್ನೇಹಿತರೆ.
ಸ್ಟ್ಯಾಂಡ್ನಾಗ.
ಪೆಟ್ರೋಲ್ ಹಾಕ್ಸ್ಕೊಂಡು ಸೀದಾ ಊರ್ ಕಡೆಗೆ, ನಮ್ಮ ಮಂದೇವ್ರ ಕಡೆಗೆ ಹೋಗ್ತೀವಿ ಸ್ನೇಹಿತರೆ. ಮಂದೇವ್ರ ಕಡೆಗೆ ಹೋಗೋಣ ಅಂತ ಹೊಂಟೀವಿ ಈಗ.
ಹ್ಮ್
ನಮ್ ನೋಡ್ರಿ ಸ್ನೇಹಿತರೆ, ಫುಲ್ ಅದ ಹಂಗಲ್ಲ ವಾ, ನನ್ನ ಹಿಂದೆ ಕಾಣಿಸ್ತದ ನಿನ್ಗೆ.
ಹ್ಮ್ ಹ್ಮ್
ಫುಲ್ ಆಗಿ ಹೊಲ್ಗಳ್ನೆಲ್ಲ ನೋಡ್ಕೊಂಡು ಅರ್ಧ ದಾರಿ ಊರ್ ಕಡೆಗೆ ಬಂದ್ವಿ ಸ್ನೇಹಿತರೆ. ಇಲ್ಲಿಂದ ಸೀದಾ ಹೋಗ್ತಾ ಮುಂದೆ ದಾರಿ ಕಾಣ್ತದೆ ನನ್ನ ಹೆಗಲ ಮೇಲೆ.
ಹ್ಮ್.
ಫುಲ್ ಆಗಿ ಹೋಗ್ತಾ ಇದೀವಿ ಇಲ್ಲಿಂದ ಅದು ಇದು ಮೇಳ್ಳರಿಗೆ. ಇಲ್ಲಿ ಬರುತ್ತೆ ಚಳ್ಳಕೆರೆ ಅಂತ ಹೇಳ್ಬಿಟ್ಟು ಚಳ್ಳಕೆರೆ ಅಂತ ಹೋಗ್ತಾ ಸ್ನೇಹಿತರೆ. ಇಲ್ಲೊಂದು ಊರು, ಅಲ್ಲೇ ದಾರಿ ಮಾಡ್ಕೊಂಡು ಆ ಒಳ ಒಳಗ್ ಹೋಗಿ ಹೋದ್ರೇನೆ ನಮ್ಗೆ ಸ್ವಲ್ಪ ಬೇಗ ಆಗೋದು. ಒಂದೇನ್ ನಲ್ವತ್ತು ನಲ್ವತ್ತು ಮತ್ತೆ ರಾಣೆಬೆನ್ನೂರ್ಗೆ ಹೋಗಿ ಹೋಗ್ಬೇಕಾಗತಿ. ಇಲ್ಲ ಅಂತಂದ್ರೆ ಇಲ್ಲೇ ಸಹ ಹೋಗ್ ದಾರಿ ಚೆನ್ನಾಗಿದೆ ಮೆಳ್ಳೇರಿಗೆ. ಹಾಗಾಗಿ ಹೋಗ್ತಾ ನೋಡ್ರಿ ಇಲ್ಲಿ ಒಳ ರೂಟಾಗೆ ನೋಡ್ರಿ, ಇಲ್ಲಿ ಒಂದ್ ಯಾವ್ದಾರು ಫ್ಯಾಕ್ಟ್ರಿ ಬೇರೆ ಬರ್ತೈತಿ. ಫ್ಯಾಕ್ಟ್ರಿ ನೋಡ್ತಾ ಫುಲ್ ಆಗಿ ನೋಡ್ಕೊಂಡಿದ್ವಿ. ದಾರಿ ತಾಕ್ತಾ ಹೋಗುತ್ತೆ. ನೋಡಿ ಫುಲ್ ಕಾಡ್ ರೋಡ್ ಸ್ನೇಹಿತರೆ. ಇಲ್ಲೆಲ್ಲಾ ಕಡೆಗೂ ಯಾವ ತರ ಇದೆ ಇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಏನ್ ಚೇಂಜಸ್ ಮಾಡಕ್ ಬರಲ್ಲ, ಅಷ್ಟೊಂದು ಒಂದು ದಾರಿ. ಕತ್ಲಾತಂದ್ರೆ ಫುಲ್ ಆಗಿ ಇಲ್ಲಿ ಏನ್ ಲೈಟ್ಸ್ ಗಿಟ್ಸ್ ಬಹಳ ಕಷ್ಟ ನೋಡಿ. ಫುಲ್ ಕಾಡ್ ದಾರಿ ಬರ್ತಾ ಇರೋದು ಇದು ಅಷ್ಟು ನೋಡ್ಕೊಳ್ಳಿ ಸ್ನೇಹಿತರೆ. ಅಂತೂ ಇಂತೂ ಬಂದ್ವಿ ನೋಡಿ ಸ್ನೇಹಿತರೆ, ಫುಲ್ ಆಗಿ ನೋಡ್ಕೊಳ್ರಿ. ಹಿಡ್ಕಬ ಹಿಂಗ್ ಹಿಂಗ್ ಹಿಡ್ಕಬ ನೋಡಿ ಸ್ನೇಹಿತರೆ, ಹೆಂಗ ಮಾಡ್ಕೊಂಡು ಇವತ್ತಿನ ದೀಪಾವಳಿ ದಸರಾ ಅಂತ ಕೇಳ್ಕೊಂಡಿದ್ವಿ. ಹಾಗಾಗಿ ಬಂದ್ವಿ ಸ್ನೇಹಿತರೆ. ದಾರಿ ಬೇಡ ನೋಡ್ಕೊಂಡು ಇದೆ ಎರಡು ದೇವಸ್ಥಾನ, ಒಂದು ಅಲ್ಲಿ ಇದು, ಆ, ಇದು ಇವೆರಡು ಹೊರಗುಡಿ ಬೀರಪ್ಪ ಮತ್ತು ಬೀರಪ್ಪ ದೇವಸ್ಥಾನ ನಮ್ಮನ್ ದೇವರು.
ತಡಿ ಮೆಲ್ಲಕ್ಕಲ್ಲಿ.
ನೋಡಿ ಇದು ಹೊರಗುಡಿ ದಿಳ್ಳಪ್ಪನ ಗುಡಿ ಸ್ನೇಹಿತರೆ. ಅಲ್ಲೊಂದು ಇದು ಚೋಡಮ್ಮನ ದೇವಸ್ಥಾನ. ಮತ್ತೆ ಈ ಕಡೆ ಬಂದ್ರೆ ಇದು ಬಂದ್ಬಿಟ್ರೆ ಬೀರಪ್ಪನ ದೇವಸ್ಥಾನ ಸ್ನೇಹಿತರೆ. ಇದು ನಾವು ಹೊರಗುಡಿ ಬೀರಪ್ಪನ ದೇವಸ್ಥಾನ. ಮುಂದಕ್ಕೆ ಹೋಗ್ಬಿಟ್ಟು ನೋಡ್ಕೊಂಬರೋಣ, ಹೋಗ್ತಾ ಹೋಗ್ತೀನಿ ಬರ್ರಿ.
ನೋಡಿ ಎಷ್ಟೊಂದು ಜನ ಒಂದು ಇವತ್ತು, ಯಾಕೆಂದ್ರೆ ದೇವ್ರ ದೀಪ ಹಾಕ್ಬೇಕಂತ ಹೇಳ್ಬಿಟ್ಟು ಫುಲ್ ಜನ ಬರ್ತಾರೆ. ಹಾಗಾಗಿ ಇಷ್ಟೊಂದು ಜನ ಬರ್ತಾರೆ ನೋಡ್ರಿ ಫುಲ್ಲಾಗಿ. ಪಾಟಿ ಜನ ದೀಪ ಹಾಕ ದೇವ್ರ ದೀಪ ಹಾಕಕ್ಕೆ ಅಂತ ಬಂದಿದ್ದಾರೆ. ಫುಲ್ ಆಗಿ ಇಷ್ಟು ಜನ ಬಂದು ಇಲ್ಲೇ ಉಳ್ಕೊಂಡಿರ್ತಾರೆ ಸ್ನೇಹಿತರೆ. ಹಬ್ಬದ ಟೈಮ್ನಲ್ಲಿ ಯಾವ ತರ ಇರ್ತತೋ ಅದೇ ತರನೇ ಇವತ್ತು ಕೂಡ ಇರ್ತಾರೆ ಜನ. ನೋಡ್ಕೊಳ್ಳಿ ಒಂದ್ಸಲ. ಇಲ್ಲೊಂದು ಇವತ್ತಿನ ಒಂದು ದೇವಸ್ಥಾನ ನೋಡ್ಕೊಂತ ಬಂದಾಗ ಮತ್ತೆ ಇಲ್ಲೊಂದು ಮಂಟಪ ಸಿಗ್ತದೆ ಸ್ನೇಹಿತರೆ. ಇಲ್ಲಿ ಕೈ ಮುಕ್ಕೊಂಡು ಮತ್ತೆ ಮುಂದಕ್ಕೆ ಹೋಗ್ಬಿಟ್ಟು ಇದು ಚೌಟ್ರಿ ಬಂದ್ಬಿಟ್ಟಿದ್ದು, ಇದು ಪೂರಾ ಚೌಟ್ರಿ ಇದು. ಏನ್ ಮದ್ವೆಗಳು ಆಗ್ತಾವ, ಸಾಮೂಹಿಕ ಮಹೋತ್ಸವ ಆಗ್ತತೆ ಅಂದ್ರೆ ವರ್ಷಕ್ಕೊಂದ್ಸಲ. ಆವಾಗ ಫುಲ್ ಸಾಮೂಹಿಕ ಮಹೋತ್ಸವದ ಇಲ್ಲೇ ಕಮಿಟಿ ಅದೆಲ್ಲ ಮಾಡ್ತಾರೆ. ಆಮೇಲೆ ಕುಡ್ದ ಹಬ್ಬದ ಟೈಮಲ್ಲಿ ಇಲ್ಲಿ ಭಾರಿನೇ ಒಂದು ಚೆನ್ನಾಗಿ ನಡೆಯುತ್ತೆ ಸ್ನೇಹಿತರೆ. ಇಲ್ಲಿ ಕೂಡ ನೋಡಿ ನಡೀತೈತೆ ಇದೆಲ್ಲ. ಇದು ಒಂದು ಶಿವರ ತರದ್ದು ನೋಡಿ ಸ್ನೇಹಿತರೆ. ಇಲ್ಲಿ ಒಂದು ಒಂದು ಇದು ಮಾಡಿದ್ದಾರೆ ಫುಲ್ ಆಗಿ ನೋಡಿ. ಇಂದ ನೆಕ್ಸ್ಟ್ ಬರೋದೇ ದಿಳ್ಳಪ್ಪನ ಗುಡಿ ಸ್ನೇಹಿತರೆ. ದಿಳ್ಳಪ್ಪನ ಗುಡಿಗೆ ಹೋಗ್ಬೇಕು ಇಲ್ಲಿಂದ. ಇಲ್ಲೊಂದು ನಾಗಪ್ಪಂದೊಂದು ಇದಿದೆ, ಮೂರ್ತಿ ಇದು ತರದ್ದು ಮಾಡಿದ್ದಾರೆ. ಮತ್ತೆ ಅಲ್ಲಿದ್ದ ಸೀದಾ ಮುಂದಕ್ಕೆ ಹೋದ್ರೆ ನಮಗೆ ಸಿಗದೆ ಇದು ದಿಳ್ಳಪ್ಪನ ಗುಡಿ. ಇವು ಬಂದ್ಬಿಟ್ಟು ಹೊರ ಹೊರಗುಡಿ ದಿಳ್ಳಪ್ಪ ಅಂತ ಮತ್ತೆ ಹೊರಗುಡಿ ಬೀರಪ್ಪ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಊರಿನಲ್ಲಿ ಫೇಮಸ್ ಇವು. ಅಂದ್ರೆ ಅದೇ ಥರನೇ ಇದೇ ಆಗಿರೋದು ಹೊರಗುಡಿ ಒಳಗುಡಿ ಅಂತಲ್ಲ. ಒಳಗುಡಿದು ನಾನು ಆಮೇಲೆ ಹೋಗ್ಬಿಟ್ಟು ತೋರಿಸ್ತೀನಿ ಸ್ನೇಹಿತರೆ. ಈಗ ಸದ್ಯಕ್ಕೆ ಆಲ್ರೆಡಿ ಎಲ್ಲ ಒಂದ್ಸಲ ಬಂದ ಹೊರಗುಡಿ ಇದೆಲ್ಲ ಒಳಗುಡಿ ತೋರಿಸಿದ್ದೆ ನೋಡಿ ಬನ್ನಿ. ಮತ್ತೆ ಒಳಗುಡಿ ದೇವಸ್ಥಾನ ಫುಲ್ ಆಗಿ ನೀವು ನೋಡ್ಬೋದು, ಎಂಟ್ರೆನ್ಸ್ ಎಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನಮ್ಮ ಶಿಷ್ಯ ಇಲ್ಲೇ ಸಿಕ್ಕ ಒಂದು. ಇದು ನಮ್ಮೂರ್ ಚೌಟ್ರಿ ದೇವಸ್ಥಾನ ಇದೆ ನೋಡಿ, ಒಳಗುಡಿ ಬೀರಪ್ಪನ ದೇವಸ್ಥಾನ ಫುಲ್. ಇದು ಹೊರಗುಡಿ ದೇವಸ್ಥಾನ ಫುಲ್, ಹೊರಗುಡಿ ಬೀರಪ್ಪನ ದೇವಸ್ಥಾನ ಇದೆ. ಇಲ್ಲಿದ್ದ ಸೀದಾ ಮತ್ತೆ ಈಗ ಒಳಗುಡಿ ದೇವಸ್ಥಾನಕ್ಕೆ ಹೋಗ್ಬರ್ರಿ. ಬರೀ ಸೀದಾ ಈಗ ಒಳಗುಡಿ ದೇವಸ್ಥಾನಕ್ಕೆ ಹೋಗ್ಬೇಕಂತೇಳಿ ನಮ್ಮಮ್ಮ ಹೇಳ್ತು ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀನಿ. ಬರ್ರಿ ಹೋಗೋಣ ಅಲ್ಲಿ. ಇದೇ ರೋಡು ನೋಡಿ ಫುಲ್ ಆ ಥರ ಐತೆ ಒಳಗುಡಿ ದೇವ್ ಬೀರಪ್ಪ ಹೋಗೋ ರೋಡ್ ಇಲ್ಲಿ.
ಟೈಮ್ ಬೇರೆ ಆಗ್ತಾ ಬಂತು, ಮಧ್ಯಾಹ್ನ ಹನ್ನೆರಡುವರೆ ಲೆಕ್ಕ ಅಂತ, ಹನ್ನೆರಡು ಒಂದ್ ಗಂಟೆ ಆಗ್ತಾ ಬಂತು ಸ್ನೇಹಿತರೆ. ಹೊಂಟಿನಿ ಈಗ ಮನೆಗೆ ಹೋಗ್ಬೇಕು, ಸೀದಾ ಮನೆಗೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದೀನಿ. ಊರಿಂದ ಮುಗಿಸ್ಕೊಂಡು ಸೀದಾ ಈಗ ನಮ್ಮೂರಿಗೆ ಹೋಗ್ತೀನಿ. ಈಗ ಮಂಡ್ಯ ಮುಗಿಸ್ಕೊಂಡು ಇಲ್ಲಿಂದ ಸೀದಾ ಮನೆಗೆ ಹೋಗ್ತೀನಿ. ಹಂಗ ಹಿಂಗ ಮಾಡಿ ಹಬ್ಬಕ್ ಹೋಗಿ ಅಂತಾರಲ್ಲ, ಆ ತರ ಬಂದಂಗ ಆತ್ ನೋಡ್ರಿ. ಒಂಥರ ಹೋಗಿ ಬಂದಿದ್ದಾಯ್ತು. ಈಗ ಮನೆಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಈ ಸಂಜೆ ಮಟ. ಮತ್ತೆ ಸಂಜೆ ವಾಕಿಂಗ್ ಹೋದೈತಿ ಗ್ಲಾಸ್ ಹೌಸ್ಗೆ, ಅಲ್ಲಿ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಶುಭ ಸಂಜೆ ಸ್ನೇಹಿತರೆ. ನಾನು ಇವತ್ತು ಬಂದಿದ್ದೆ ಸುಮ್ಮನೆ ಸಂಜೆ ಆಯ್ತು ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನ ಜೊತೆ ಅಡ್ಡಾಡ್ಕೊಂತ ಬಂದ್ವಿ ಸ್ನೇಹಿತರೆ. ಎಲ್ಲಿ ಬರ್ಬೇಕು ಅಂತಂದಾಗ ನಾವು ಹೊಂಟಿದ್ದೆ ಗ್ಲಾಸ್ ಹೌಸಿಗೆ. ಗ್ಲಾಸ್ ಹೌಸಿಗೆ ಹೋಗ್ಬಿಟ್ಟು ನೋಡ್ಕೊಂಡ್ ಬರೋಣ ಅಂತೇಳಿ ಹೊರಟಿದ್ವಿ ಸ್ನೇಹಿತರೆ. ಅಲ್ಲೇ ಅಡ್ಡಾಡ್ಕೊಂತ ಡೈಲಿ ಸಂಜೆ ಬರ್ತಿದ್ವಿ. ಬಟ್ ಭಾಳ ದಿವಸ ಆಗಿದ್ದು ಬಂದಿದ್ದಿಲ್ಲ. ಇವತ್ತು ಬಾ ಒಂದ್ ಏನಿಲ್ಲ ಒಂದ್ ತಿಂಗಳ ಮೇಲೆ ಆಯ್ತು ಈ ಕಡೆ ಬಂದು. ಇವತ್ತು ಬರ್ತಾ ಇದೀವಿ ಸ್ನೇಹಿತರೆ. ಇದೆಲ್ಲ ನೋಡ್ಕೊಂಡು ಒಂದ್ ದಾರಿ ಸಿಗ್ತಾ ಇದೆ, ಈಗ ಹೋಗ್ತಾ ಇದೀವಿ ಗ್ಲಾಸ್ ಹೌಸ್ ಹತ್ರ ಹೋಗ್ತೀವಿ ಸ್ನೇಹಿತರೆ. ಅಲ್ಲಿ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲೇ ಗ್ಲಾಸ್ ಹೌಸ್ ಇರೋದು. ಈ ರೋಡಿಗೆ ಬರ್ತಾರ ನಾವು ದಿನ ವಾಕಿಂಗ್ ಬರೋದಿಲ್ಲಿ. ಹಾಗೇನೆ ನೋಡ್ಕೊಂತ ಬರ್ತೀವಿ ಸ್ನೇಹಿತರೆ. ಇಲ್ಲಿ ನೋಡಿ ಯಾವ ತರ ಗ್ಲಾಸ್ ಹೌಸ್ ಇದೆ ಅಂತ ಹೇಳ್ಬಿಟ್ಟು. ಇಲ್ಲೆಲ್ಲ ನಾವು ದಿನ ವಾಕಿಂಗ್ ಬರ್ತೀವಿ ಸ್ನೇಹಿತರೆ ಇಲ್ಲೇನೆ. ಬರ್ರಿ ಹತ್ರ ಹೋಗೋಣ, ಹತ್ರ ಹೋಗ್ಬಿಟ್ಟು ಅಲ್ಲೊಂದು ವಿಡಿಯೋ ಮಾಡ್ತೀನಿ ಬರ್ರಿ. ನೋಡಿ ಸ್ನೇಹಿತರೆ, ಇಲ್ಲೇ glass house, full glass house ಹತ್ರನೇ ಬಂದಿದ್ವಿ ಸ್ನೇಹಿತರೆ. ಸಂಜೆ ಆಯ್ತು ಅಂತ ಹೇಳ್ಬಿಟ್ಟು ವಾಕಿಂಗ್ ಬಂದಿದ್ವಿ. ಫುಲ್ ಗ್ಲಾಸ್ ಹೌಸ್ ಇಂದ ನೋಡ್ಕೊಂತ ಬರೋಣ ಬರ್ರಿ. ನೋಡ್ರಿ ಫುಲ್ ಗ್ಲಾಸ್ ಹೌಸ್ ನೋಡ್ಕೊಂಡು ನೋಡಿದ್ರಲ್ಲ, ಮುಂದಿನ ಫ್ರಂಟ್ ಅಲ್ಲಿ ಗೇಟ್ ನಲ್ಲಿ ಯಾರೋ ಗ್ಲಾಸ್ ಹೌಸ್ ನೋಡಿಲ್ಲ, ಈಗಲೇ ನೋಡ್ಕೊಂಬಿಡ್ರಿ ಸ್ನೇಹಿತರೆ. ಸಖತ್ತಾಗೈತೆ ಗ್ಲಾಸ್ ಹೌಸ್. ಹೊರಗಡೆಯಿಂದ ಒಂದ್ ದಿವಸ ಒಳಗೆ ಹೋಗ್ ಬರ್ತೀವಿ, ಅವಾಗ ಒಂದ್ ದಿವಸ ವಿಡಿಯೋ ಮಾಡ್ತೇವೆ. ಇದು ಫ್ರಂಟ್ ಗೇಟ್ ಇದು. ಈ ಗ್ಲಾಸ್ ಹೌಸ್ ಇಂದ ಮುಂದಕ್ಕೆ ಬರ್ತಾ ಇದೀವಿ ಸ್ನೇಹಿತರೆ. ಗ್ಲಾಸ್ ಹೌಸ್ ಇಂದ ಮುಗಿಸ್ಕೊಂಡು ಇನ್ನೇನು ವಾಕಿಂಗ್ ಅಂತ ಹೇಳ್ಬಿಟ್ಟು ಬಂದಾಯ್ತು. ಇನ್ನು ಹೋಗ್ತಾ ಇದೀವಿ ಸ್ನೇಹಿತರೆ. ಇಲ್ಲಿ ನೋಡ್ಕೊಂಡು ಏನ್ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಟೈಮ್ ಬೇರೆ ಆಗ್ತಾ ಬಂತು, ನೈಟ್ ಡ್ಯೂಟಿಗೆ ಹೋಗ್ಬೇಕು. ಹಾಗಾಗಿ ಮನೆಗೆ ಹೋಗೋಣ ಅಂತ ಹೊರಟ್ವಿ ಸ್ನೇಹಿತರೆ. ಇದೇ ದಾರಿ ಒಳಗೆ ನಮ್ಮಮ್ಮ, ನಮ್ಮ ಅಣ್ಣ, ನಾವು ದಿನ ವಾಕಿಂಗ್ ಬರ್ತಿದ್ದು. ಬಟ್ ಅಲ್ಲೇ ಮೂವತ್ತು ದಿವಸ ಮೇಲೆ ಆಗಿತ್ತು, ಯಾಕ ಟೈಮ್ ಸಿಕ್ಕಿದ್ದಿಲ್ಲ. ಆಮೇಲೆ ನನ್ನ ಡ್ಯೂಟಿ ಬೇರೆ ಅಷ್ಟು ಅಡ್ಜಸ್ಟ್ ಆಗಿದ್ದಿಲ್ಲ ಟೈಮಿಂಗ್ಸ್, ಹಾಗಾಗಿ ಬಂದಿದ್ದಿಲ್ಲ ಸ್ನೇಹಿತರೆ. ಇವತ್ತು ಬರ್ತಾ ಇದೀವಿ.
ನೋಡೋಣ ಬನ್ನಿ, ಮತ್ತೆ ಸೀದಾ ಮನೆಗೆ ಹೋಗೋಣ. ಮನೆಗೆ ಏನಾರು ಅಡುಗೆ ಮಾಡಿದಾರ ಇಲ್ಲ ಗೊತ್ತಿಲ್ಲ. ನಾ ಯಾಕೆ ಮಧ್ಯಾಹ್ನ ಸಂಜೆ ಊಟ ಮಾಡಿದ್ದು ಫುಲ್ಲು ಹೊಟ್ಟೆ ತುಂಬೋಗಿತ್ತು, ಇದಕ್ಕೇನು ಹೊಟ್ಟೆ ಹಸ್ತಿಲ್ಲ. ನೋಡ್ಕೊಂಡು ಸೀದಾ ಮನೆಗೆ ಹೋಗಿ ಬರ್ರಿ ಸ್ನೇಹಿತರೆ. ಇಲ್ಲಿ ಇನ್ನೇನು ಮನೆಗೆ ಹೋಗ್ಬಿಟ್ರೆ ಅಡುಗೆ ಏನಾಗಲ್ಲ, ಸೀದಾ ನೈಟ್ ಡ್ಯೂಟಿಗೆ ಹೊಂಟು ಬಿಡೋಣ ಅಂತದ್ಲ.
ಸೂಪರ್ ಮೆಂಟಾಗ
ಇಲ್ಲಿ ಏನೋ ಒಂದು ಸ್ಪೋರ್ಟ್ಸ್ ಕ್ಲಬ್ ಅಂತ ಹೇಳ್ಬಿಟ್ಟು ಸ್ನೇಹಿತರೆ, ಅದನ್ನು ನೋಡ್ಕೊಂಡು ಅಲ್ಲಿಂದ ಸೀದಾ ಮನೆಗೆ ಹೋಗ್ತಾ ಇದೀವಿ. ಟೈಮ್ ಆಗ್ತಾ ಬೇರೆ ಬಂತು,
ಬಿಸಿ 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 ಬಿಸಿ
ನೋಡೋಣ ಅಂತೇಳಿ ಹೋಗ್ತಾ ಇದೀವಿ ಸ್ನೇಹಿತರೆ. ಹೊಂಟಿದೀನಿ, ನೋಡೋಣ ಮನೆಗೆ
ಟೇಬಲ್ ಅಂತ ಕಮ್ಯುನಿಟಿಗೆ ಅದನ್ನ ತಗೊಂಡ್ರೆ
ಹ್ಮ್
ಬರ್ರಿ ಹೋಗೋಣ, ಮನೆಗೆ ಹೋಗ್ ಬರ್ರಿ ಫಸ್ಟ್.
ಒಂದ್ ಐನೂರು ರೂಪಾಯಿ.
ಹ್ಞೂ ಹ್ಞೂ, ಹೊತ್ಕೊಂಡ್ರೆ ಹೊತ್ಕೊಂಬರ್ಬೋದು.
ಅದ್ರ ಮ್ಯಾಲ ಗ್ಯಾ ಗ್ಯಾಸ್ ಹಡಕ ಒಲಿ ಉರ್ರೇಕಲ್ಲ.
ಗ್ಯಾಸ್ ಅಲ್ಲ, ಏನು ಬೇಡ.
ಹ್ಮ್
ಇವ್ರು ಮಡಕಿನ ಕಲ್ಸಿ ಕೊಟ್ಟಾರ, ಉಪ್ಪು ಖಾರ ಹಾಕಿ ಆ ಬ್ರೈನಿ ಮಾಡ್ತಾರಲ್ಲ ಹಂಗ.
ಹ್ಮ್ ಹಂಗ್ ಮಾಡನೈತಿ. ಹ್ಞೂ, ಹಂಗ್
ಹಂಗ್ ಮಾಡಿ ಬಾರಿ ಕೊಡಲ್ಲ, ತುಂಬ್ಕೊಂಡ್ ಹೋಗ್ತಾರ.
ಇಪ್ಪತ್ತು ರೂಪಾಯಿ ಅಲ್ಲ.
ಹ್ಮ್.
ಈರುಳ್ಳಿ ಎಲ್ಲ.
ಹ್ಮ್.
ನೋಡಿ ಸ್ನೇಹಿತರೆ, ಫುಲ್ ಆಗಿ ಮುಗಿಸ್ಕೊಂಡು ಗ್ಲಾಸ್ ಹೌಸ್ ನೋಡ್ಕೊಂಡು ಬಂದ್ವಿ ನಾವೀಗ. ಗ್ಲಾಸ್ ಹೌಸ್ ಮುಗಿಸ್ಕೊಂಡು ಸೀದಾ ಹೊರಟಿದೀವಿ ಈಗ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದೀವಿ ಸ್ನೇಹಿತರೆ.
ಏ ಏ ಈಗ ಈಗ ಮೇಲೆ
ಹೋಗೋಣ ಬನ್ನಿ ಮನೆಗೆ ಸಾಕು, ಫುಲ್ ಕತ್ಲಾಗ್ತಾ ಬಂತು. ನೈಟ್ ಡ್ಯೂಟಿ ಬೇರೆ ಹೋಗ್ಬೇಕು. ಏನಿದ್ರು ಡ್ಯೂಟಿಗೆ ಹೋಗ್ಬಿಟ್ಟು ಅಲ್ಲೇ ಒಂದು ವಿಡಿಯೋ ಮಾಡಿ ಇವತ್ತಿನ ವಿಡಿಯೋ ನಾ ಮುಗಿಸ್ತೀನಿ ಸ್ನೇಹಿತರೆ. ಅಲ್ಲಿಗೆ ಒಂದು ಹೋಗೋ ಮಾಡ್ತೇನೆ, ಬರ್ರಿ.
ಹ್ಮ್ ಮಡ್ಕಂತೀನಿ.
ಅಂತೂ ಇಂತೂ ಟೈಮ್ ಆತ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ ನೋಡ್ರಿ. ಅದಕ್ಕೆ ಅಂತ ಒಂದ್ ಸ್ವಲ್ಪ ಬೇಕ್ರಿಗೆ ಹೋಗಿ ಏನೋ ಒಂದ್ ತಿನ್ಬೇಕು ಅನಸ್ತು, ಒಂದ್ ಇಟ್ ತಿನ್ಕೊಂಡು ಅಲ್ಲಿಂದ ಸೀದಾ ಮನೆಗ್ ಹೊಂಟಿವಿ ಈಗ. ಊರ ಕಲ್ತ್ಕೊಂಡು ನೋಡೋಣ,
ಬಿಡಿ ಅಂತ ಹೇಳಿದ್ರ.
ಮೊಬೈಲ್ ಯಾರು ಬಡಿಕೆ.
ಮನೆಗೆ ಹೋಗ್ಬಿಟ್ಟು ಇದು ಮಾಡ್ಕೊಂಡ್ ಬರ್ತೀವಿ ಸ್ನೇಹಿತರೆ.